ಹೆಲೋ ಗೈಸ್, ಎಲ್ಲರೂ ಹೆಂಗಿದ್ರ? ಎಲ್ಲರೂ ಆರಾಮಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. Welcome back my YouTube channel.
ಇದು ನೋಡು, ಕೇಳಿದರೆ ಕನ್ನಡ ಪದ ರೋಮಾಂಚನ, ಎದ್ದೇಳಿದರೆ ಕನ್ನಡ ಪರ ಪ್ರಾಣಾರ್ಪಣ.
Guys, ಇವತ್ತೇನು ಅಂತಂದರೆ, ಇಷ್ಟು ದಿವಸ ನಾನು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಿದ್ನಲ್ಲ, ಆ ವಿಡಿಯೋ ಎಲ್ಲ ಮೊಬೈಲಲ್ಲಿ ಎಡಿಟ್ ಮಾಡ್ತಿದ್ದೆ. ಮೊಬೈಲಲ್ಲಿ ಎಡಿಟ್ ಮಾಡಿ ಮೊಬೈಲಲ್ಲೇ ಅಪ್ಲೋಡ್ ಮಾಡ್ತಿದ್ದೆ. ಅಂದರೆ ಇವತ್ತು ಇನ್ಮುಂದೆ Laptop ಲ್ಲಿ ಮಾಡ್ಬೇಕಂತ ಇದ್ದೀನಿ ಎಡಿಟ್ ಎಲ್ಲ. ಅಂದರೆ ಕಲ್ತ್ಕೊಬೇಕು, ಇನ್ನೂ ಕಲ್ತಿಲ್ಲ ನಾನು. Laptop ಲ್ಲಿ ಎಡಿಟ್ ಮಾಡೋದು ಕಲಿತು ಲ್ಯಾಪ್ಟಾಪಿಗೆ ಅಪ್ಲೋಡ್ ಮಾಡ್ಬೇಕಂತ ಇದ್ದೀನಿ. ಮೊಬೈಲು ಒಂದೊಂದ್ಸರಿ ಸ್ಟೋರೇಜ್ ಫುಲ್ ಆಗೋದು, ಲ್ಯಾಗ್ ಆಗೋದು ಆಗುತ್ತೆ. ಹಂಗಾಗಿ ಇನ್ಮುಂದೆ Laptop ಲ್ಲೇ ಮಾಡ್ಬೇಕಂತ ಇದ್ದೀನಿ. ಈಗ ಬರ್ರಿ, ನಾನು ಯಾವ ರೀತಿ ಎಡಿಟ್ ಮಾಡ್ತೀನಿ, ಯಾವ ಆ್ಯಪಲ್ಲಿ ಎಡಿಟ್ ಮಾಡ್ತೀನಿ ಎಲ್ಲ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ, ತೋರಿಸ್ತೀನಿ ನಿಮಗೂ. ನೀವು ಟ್ರೈ ಮಾಡ್ಬೋದು, ನಿಮ್ಮ ಮನೇಲಿ ಏನೋ ಲ್ಯಾಪ್ಟಾಪ್ ಇದ್ದರೆ ನೀವು ಟ್ರೈ ಮಾಡ್ಬೋದು. ಇವಾಗ ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಗೈಸ್, ನೋಡ್ತಿದ್ರಲ್ಲ, ಇದೇ ನನ್ನ ಲ್ಯಾಪ್ಟಾಪು. ಈ ರೀತಿ ಇದೆ ವೈಟು. ಇದು ಎಚ್ ಪಿ ಕಂಪ್ನಿದು. ಈಗ ಬನ್ನಿ, ವಿಡಿಯೋ ಹೆಂಗೆ ಎಡಿಟ್ ಮಾಡ್ಬೇಕಂತ ತೋರಿಸ್ತೀನಿ. ಗೈಸ್, ಫಸ್ಟು ಇಲ್ಲಿದೆ ನೋಡ್ರಿ, ವಂಡರ್ ಶೇರ್ ಫಿಲ್ಮೋರಾ ಅಂತಿದೆಯಲ್ಲ, ಇದೇ ಆ್ಯಪ್. ನಾನು ಇದು ಪ್ಲೇಸ್ಟೋರಲ್ಲಿ ಎಲ್ಲೂ ಅವೈಲಬಲ್ ಇಲ್ಲ. ನೀವು ಎ ಪಿ ಕೆ ಡೌನ್ಲೋಡ್ ಮಾಡ್ಕೊಬೇಕು. ಗೂಗಲಲ್ಲಿ ಸಿಗುತ್ತೆ ಇದು, ನೀವು ಹೊಡೆದ್ರೆ ಸಿಗುತ್ತೆ. A P K all version ಇದ್ದಾವೆ. ನೀವು ಯಾವ ಬೇಕಾದ್ರೂ ಓಲ್ಡ್ ವರ್ಷನ್ ಡೌನ್ಲೋಡ್ ಮಾಡ್ಕೊಬೋದು, ಈ ವರ್ಷನ್ ಡೌನ್ಲೋಡ್ ಮಾಡ್ಕೊಬೋದು. ಈಗ ಬನ್ನಿ, ಸ್ಟಾರ್ಟಿಂಗು ಫಸ್ಟ್ ಓಪನ್ ಮಾಡೋಣ ಆ್ಯಪು. ಆ್ಯಪ್ ಓಪನ್ ಮಾಡಿದಕ್ಕೆ ಈ ರೀತಿ ಕಾಣುತ್ತೆ. ನೋಡ್ರಿ, ದೊಡ್ಡದು ಮಾಡೋಣ ಇದನ್ನು. ನೋಡ್ರಿ, ಈ ರೀತಿ ಕಾಣುತ್ತೆ. ಈ ರೀತಿ ಬಂದಮೇಲೆ create project, Filmora cloud, creator hub, tool box ಅದಿವೆ. ಮತ್ತು ಇಲ್ಲಿ ನ್ಯೂ ಪ್ರಾಜೆಕ್ಟ್ ಅಂತಿದೆಯಲ್ಲ, ಇದು ಕ್ಲಿಕ್ ಮಾಡ್ಕೊಬೇಕು. ಮತ್ತು ನಾವು ನಾವೇನೇನು ಇದು ಅಪ್ಲೋಡೆಲ್ಲ ಮಾಡಿರ್ತೀವಲ್ಲ, ವೀಡಿಯೋ ಅವೆಲ್ಲ ಸೇವ್ ಮಾಡಿರ್ತೀವಲ್ಲ, ಎಕ್ಸ್ಪೋರ್ಟ್ ಮಾಡಿರ್ತೀವಲ್ಲ, ಅವೆಲ್ಲ ಇಲ್ಲಿ ಶೋ ಆಗುತ್ತೆ. ಈಗ ಬನ್ನಿ, ನ್ಯೂ ಪ್ರಾಜೆಕ್ಟ್ ಇದೆಯಲ್ಲ, ಅದಕ್ಕೆ ಕ್ಲಿಕ್ ಕ್ಲಿಕ್ ಮಾಡ್ಕೊಬೇಕು. ನೋಡಿರಿ ಗಾಯ್ಸ್, ಈ ರೀತಿ ಬರುತ್ತೆ. ಬ್ರೈಟ್ನೆಸ್ ಸ್ವಲ್ಪ ಜಾಸ್ತಿ ಇಡೋಣ.
ಹ್ಞೂ ನೋಡಿರಿ, ಇವಾಗ ಬ್ರೈಟ್ನೆಸ್ ಜಾಸ್ತಿ ಇಟ್ಟರೆ ಕರೆಕ್ಟಾಗಿ ಕಾಣುತ್ತೆ. ಹ್ಞೂ ನೋಡಿರಿ, ಈ ಥರ ಇರುತ್ತೆ. ಇಲ್ಲಿ ಆಲ್ ಆಪ್ಷನ್ ಇದ್ದಾವೆ. ನೀವು ಮೊಬೈಲಲ್ಲಿ ಯಾವುದೇ ಆ್ಯಪು ಡೌನ್ಲೋಡ್ ಮಾಡ್ಕೊಂಡ್ರು, ಎಡಿಟ್ Video edit download ಮಾಡ್ಕೊಂಡ್ರು, ಯಾವ ಆ್ಯಪು ಡೌನ್ಲೋಡ್ ಮಾಡ್ಕೊಂಡ್ರು ನೀವು ಈ ರೀತಿ ಈ ರೀತಿ ಸಿಸ್ಟಮೆಟಿಕ್ಕು ಮತ್ತು ಈ ರೀತಿ ಫ್ಯೂಚರು ಯಾವ ಆ್ಯಪಲ್ಲೂ ಸಿಗೋಲ್ಲ ನಿಮಗೆ. ಬನ್ನಿ, ಫಸ್ಟು ಇಲ್ಲಿ ಮೀಡಿಯಾ ಅಂತ ಇದೆಯಲ್ಲ, ಇಲ್ಲಿ ಮೀಡಿಯಾ ಅಂತಿದೆ, ಇಲ್ಲಿ ಸ್ಟಾಕ್ ಮೀಡಿಯಾ ಅಂತಿದೆ, ಇಲ್ಲಿ ಆಡಿಯೋ ಇದೆ. ಇಲ್ಲಿ ಆಡಿಯೋ ಕ್ಲಿಪ್ ಮಾಡ್ಕೊಂಡು ಸೇವ್ ಮಾಡ್ಕೊಬೋದು. ಮತ್ತು ಇಲ್ಲಿ ಟೈಟಲ್ ಇದೆ. ಮತ್ತು ಟೈಟಲ್ ಏನಪ್ಪ ಅಂತಂದರೆ ಇಲ್ಲಿ ನೀವೇನಾದರೂ ಟೈಪ್ ಮಾಡಿ ವೀಡಿಯೋದ ಮೇಲೆ ಹಾಕ್ಬೋದು. ಮತ್ತು ಎಫೆಕ್ಟ್ ಇದೆ, ಟ್ರಾನ್ಸಾಕ್ಷನ್ಸ್ ಇದೆ, ಮತ್ತು ಎನಿಮೇಷನ್ ಇದೆ, ಸ್ಟಿಕ್ಕರ್ಸ್ ಇದೆ, ಟೆಂಪ್ಲೇಟ್ಸ್ ಇದೆ. ಮತ್ತು ಇಲ್ಲಿ ಇಂಪೋರ್ಟ್ ಇದೆ ನೋಡ್ರಿ, ಇಲ್ಲಿ ಇದು ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ನಾನು ಎಕ್ಸಾಂಪಲ್ ವೀಡಿಯೋ ತೋರಿಸ್ತಾ ಇದ್ದೀನಿ. ಇದು ಕ್ಲಿಕ್ ಮಾಡ್ಕೊಂಡಿದ್ದಕ್ಕೆ ಈ ರೀತಿ ಬರುತ್ತೆ. ಇಲ್ಲಿ ಈ ರೀತಿ ಬಂದಮೇಲೆ ಈ ರೀತಿ ಬಂದಮೇಲೆ ಇದನ್ನು ಎಳ್ಕೊಂಡು ಹಿಂಗೆ ಹಾಕ್ಬೇಕು ಇಲ್ಲಿಗೆ. ನೋಡಿರಿ, ಇಲ್ಲಿ ಕೆಳಗೆ ಹಾಕಿದರೆ ಈ ರೀತಿ ಬರುತ್ತೆ. ಇಲ್ಲಿ ನಿಮಗೆ ಕ್ವಾಲಿಟಿ ತೋರಿಸುತ್ತೆ. ಇಲ್ಲಿ ಕ್ವಾಲಿಟಿ ಯಾವ ಕ್ವಾಲಿಟಿ ಮೇಲೆ Video edit ಮಾಡಬೇಕಂತಂದು ಇಲ್ಲಿ one eighty F P S ಇದೆ, one eighty plus twenty five F P S ಇದೆ. ಮತ್ತು ಇಲ್ಲಿ four eighty thirty F P S ಇದೆ. ಅಂದರೆ ಇದು ಹೈ ಕ್ವಾಲಿಟಿ, ಇದು ಲೋ ಕ್ವಾಲಿಟಿ. ಇದು ಹೈ ಕ್ವಾಲಿಟಿ ಮೇಲೆ ಒತ್ತನ ನೋಡಿರಿ ಗಾಯ್ಸ್, ಇಲ್ಲಿ ಶೋ ಆಗುತ್ತೆ. ಇಲ್ಲಿ ನೋಡಿರಿ, ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಕೆಳಗಡೆ ಕ್ಲಿಪ್ ಇದೆಯಲ್ಲ, ಇದು ಇಲ್ಲಿದೆ ನೋಡಿ, ಇಲ್ಲಿ ಇಲ್ಲಿದೆ ನೋಡ್ರಿ ಆಪ್ಷನ್. ಇದು ಒತ್ತಿದ್ರೆ ಬ್ಯಾಕು ಡಿಲೀಟ್ ಆಗುತ್ತೆ, ಇದು ಒತ್ತಿದ್ರು ಡಿಲೀಟ್ ಆಗುತ್ತೆ. ಮತ್ತು ಇದು ಕಟ್, ಇದು ಕಟ್ ಮಾಡೋದು ಇದು, ಮತ್ತು ಇದು ಕ್ರಾಪ್ ಮಾಡೋದು. ಇದು ವಿಡಿಯೋ ಏನೋ ಲೆಂತ್ ಇದ್ದರೆ ಕ್ರಾಪ್ ಮಾಡೋದು. ಮತ್ತು ಇದು ಟೆಕ್ಸ್ಟು, ಇನ್ನೂ ಆಪ್ಷನ್ ಇದ್ದಾವೆ. ಇಲ್ಲೆಲ್ಲ ಸ್ಪೀಡ್ ಇದೆ, I colour plate ಇದೆ, ಮತ್ತು I meeting tools ಇದೆ, ಡೈರೆಕ್ಷನ್ ಇದೆ, ಎ ಐ ಟ್ರ್ಯಾಕಿಂಗ್ ಟೂಲ್ಸ್ ಇದೆ. ಭಾಳ ಫ್ಯೂಚರ್ ಇದೆ ಗೈಸ್ ಇದರಲ್ಲಿ. ನೋಡ್ತಾ ಹೋದರೆ ವೀಡಿಯೋ ಫುಲ್ಲು ಲೆಂತ್ ಆಗ್ತಿದೆ, ಅದಕ್ಕೆ ಏನು ಹೇಳ್ತಿಲ್ಲ ಇದ್ರ ಬಗ್ಗೆ. ಮತ್ತು ಇಲ್ಲಿದೆ ನೋಡಿರಿ, ಇದು ನೋಡಿರಿ, ಇಲ್ಲಿ ಕಟ್ ಮಾಡ್ದನಾ, ಇಲ್ಲಿ ಕಟ್ ಆಯ್ತು ನೋಡಿರಿ. ನೋಡಿರಿ, ಹಿಂಗೆ ಡಿವೈಡ್ ಆಗುತ್ತೆ, ಇಲ್ಲಿ ಹಿಂಗೆ ಡಿವೈಡ್ ಆಗುತ್ತೆ. ನೀವೇನಾದರೂ ಇದು ಹೇಳಿದ್ನಲ್ಲ ಆಗಲೇ, ಇದು ಒತ್ತಿದ್ರೆ ನೋಡಿರಿ ಕಟ್ಟಾಗಿತ್ತಲ್ಲ ಅದು ಈಗ ಮೊದಲು ಹೆಂಗಿತ್ತು ಹಂಗಾಗಿದೆ ನೋಡಿರಿ ಇವಾಗ ಇದು <clears throat> ಇದೆ. ಮತ್ತು ಈಗ ನಿಮ್ಗೆ ಆಗಲೇ ತೋರಿಸಿದ್ನಲ್ಲ ಇದು ಆಡಿಯೋದು, ಇಲ್ಲಿ ಆಡಿಯೋ ಹಾಕ್ಯಂಬೋದು ನೀವು ಯಾವ್ದು ಬೇಕಾದ್ರು. ನೋಡ್ರಿ, ಅದಕ್ಕೆಲ್ಲ ಲಾಗಿನ್ ಆಗಬೇಕು. ನಾನು ಲಾಗಿನ್ ಇದು ನೀವೇನಾದ್ರು ಡೌನ್ಲೋಡ್ ಮಾಡಿದರೆ ಇಲ್ಲಿದೆ ನೋಡ್ರಿ, ಅದು ನೋಡ್ರಿ ಸಾಂಗ್ ಇಂದಿದ್ದು. ಇದನ್ನು ಇಲ್ಲಿಗೆ ಹಾಕಿದರೆ ನೋಡ್ರಿ ನೋಡ್ರಿ ಆ ವಿಡಿಯೋ ಈ ವಿಡಿಯೋಗೆ ಆ್ಯಡ್ ಆಯಿತು ನೋಡ್ರಿ. ಆ ವಿಡಿಯೋ ಆ ಮ್ಯೂಸಿಕ್ ಇದೆಯಲ್ಲ ಈ ವಿಡಿಯೋಗೆ ಆ್ಯಡ್ ಆಗಿದೆ. ಹಂಗಾಗಿ ಇಲ್ಲಿ ನೋಡ್ರಿ ತೋರಿಸುತ್ತೆ ಇಲ್ಲಿ. ಗೈಸ್, ಇದ್ರ ಬಗ್ಗೆ ಅಷ್ಟು ಫ್ಯೂಚರ್ ಇದಾವೆ, ಭಾಳ ಫ್ಯೂಚರ್ ಇದ್ದಾವೆ. ಅಂದರೆ ನಾನು ತಿಳ್ಕೊಂಡಿಲ್ಲ ಅದ್ರ ಬಗ್ಗೆ, ತಿಳ್ಕೊಂಡು Video edit ಮಾಡಬೇಕು. ಮತ್ತು ಇಲ್ಲಿ ನೀವೆಲ್ಲ Video edit ಮಾಡ್ತಿರಲ್ಲ, ಲಾಸ್ಟಿಗೆ ಇಲ್ಲಿ ಎಕ್ಸ್ಪೋರ್ಟ್ ಇದೆ ನೋಡಿರಿ, ಎಕ್ಸ್ಪೋರ್ಟ್ ಇದೆ. ಕ್ರಿಯೇಟ್ ವಿಡಿಯೋ ಅಂತಂದರೆ ನೋಡಿರಿ, ಇಮೇಲು ಅದೆಲ್ಲ ಲಾಗಿನೆಲ್ಲ ಕೇಳುತ್ತೆ. ಲಾಗಿನ್ ಆದಮೇಲೆ ಅದು ಎಕ್ಸ್ಪೋರ್ಟ್ ಆಗುತ್ತೆ, ಸೇವ್ ಆಗುತ್ತೆ ವಿಡಿಯೋ ಗ್ಯಾಲರಿಗೆ. ಆಮೇಲೆ ನೀವು ವಿಡಿಯೋ ಅಪ್ಲೋಡ್ ಮಾಡ್ಬೋದು. ಇವಾಗ ಸದ್ಯಕ್ಕೆ ಬೇಡ, ನಾನು ಲಾಗಿನ್ ಆಗಿಲ್ಲ ಇನ್ನು. ಇಲ್ಲಿ ವಾಲ್ಯೂಮ್ ಇದೆ ನೋಡ್ರಿ ಗೈಸ್, ಎಷ್ಟು ಇಟ್ಕೊಬೇಕಂತಂದು ವಾಲ್ಯೂಮಿಂದು. ಗೈಸ್ ನೋಡಿದ್ರಲ್ಲ, ಇನ್ನು ಮುಂದೆ ಈ ಲ್ಯಾಪ್ಟಾಪಲ್ಲೇ Video edit ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋದು. ನೀನು ನಾನು ಜಾಸ್ತಿ ತಿಳ್ಕೊಂಡಿಲ್ಲ ಈ ಆ್ಯಪ್ ಬಗ್ಗೆ, ಹೋಗ್ತಾ ಹೋಗ್ತಾ ತಿಳ್ಕೊತೀನಿ. ಇನ್ನು ಭಾಳ ಫ್ಯೂಚರ್ಸ್ ಇದ್ದಾವೆ ಗೈಸ್, ಇದು ನೋಡ್ಕೊಂತ ಹೋದರೆ ಇನ್ನೂ ಭಾಳ ಇದ್ದಾವೆ. ಒಂದಿನ ಬೇಕು ಇದ್ರಾಗೆ ಫ್ಯೂಚರ್ಸ್ ಎಲ್ಲ ಹೇಳ್ಬೇಕಂದ್ರೆ ಒಂದಿನ ಬೇಕು, ಅಷ್ಟು ಕಂಡು ಫ್ಯೂಚರ್ ಇದೆ. ಅದು ಇನ್ನೂ ಗೊತ್ತಿಲ್ಲ ಅದ್ರ ಬಗ್ಗೆ ಏನೇನು ಏನೇನಿದೆ ಅಂತಂದು. ಇನ್ನೂ ಹೋಗ್ತಾ ಹೋಗ್ತಾ ತಿಳ್ಕೊಂಡು ಇನ್ನೂ ಕ ಇನ್ನೂ ಒಂದು ಮೂರು ತಿಂಗಳಾದ್ರೂ ಬೇಕು ಇದ್ರ ಬಗ್ಗೆ ಕಲ್ತ್ಕೊಂಡು ಪರ್ಫೆಕ್ಟ್ ಕಲ್ತ್ಕೊಂಡು Video edit ಮಾಡೋಕ್ಕೆ. ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕಲ್ತ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಇದರಲ್ಲೇ. ಹಂಗೆ ಯೂಟ್ಯೂಬ್ ಚಾನಲ್ಲು ಇದ್ರಾಗೆ ಲಾಗಿನ್ ಮಾಡಿದ್ದೀನಿ, ಹಂಗಾಗಿ ಇದ್ರಾಗೆ ಎಡಿಟ್ ಮಾಡಿ ಇದ್ರಾಗೆ ಇದ್ರಾಗೆ ಯೂಟ್ಯೂಬ್ ಚಾನಲಿಗೆ ಅಪ್ಲೋಡ್ ಮಾಡೋದು ವೀಡಿಯೋನ ಇನ್ನು ಮುಂದೆ. ನೋಡಿದ್ರಲ್ಲ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.